Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಮಾಡ್ತಿರ್ತಕ್ಕಂಥ ಸಂಚಿಕೆ ಪ್ರಚಲಿತ ವಿದ್ಯಮಾನಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಅತಿ ಉತ್ತಮವಾದಂಥ ಸಂಚಿಕೆ ಅನ್ನುವಂಥ ಭಾವನೆ ನನ್ನದು ಹಾಗೂ ಹಲವಾರು ಜನರದ್ದು ಕೂಡ ಆಗಿರ್ತಕ್ಕಂಥದ್ದು ಅಷ್ಟೇ ಸತ್ಯ. ಹೀಗಿರುವಾಗ ಕರ್ನಾಟಕದಲ್ಲಿಯೇ ಈ ಬೆಳವಣಿಗೆ ಆಗಿದ್ದಂತೂ ಕೂಡ ನಿಜಕ್ಕೂ ಕೂಡ ನಮ್ಮೆಲ್ಲರಿಗೂ ಅನ್ನೋದಕ್ಕಿಂತ ಆ ವರ್ಗದ ಜನರಿಗೆ ನಡೆದಿರ್ತಕ್ಕಂಥ ಆಗಿರ್ತಕ್ಕಂಥ ಒಂದು ಘೋರ ಅನ್ಯಾಯ ಅಂತಲೇ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಇದು ನಿಜಕ್ಕೂ ಕೂಡ ಆ ಪಕ್ಷದ ಕಳವಳಕಾರಿಯಾದಂಥ ಒಂದು ಘಟನೆ. ಹೀಗಿರುವಾಗ ಹೀಗೇಕಾಯಿತು ಅನ್ನುವಂಥ ಒಂದು ಪ್ರಶ್ನೆಯನ್ನು ಕೂಡ ನಾವು ಹಾಕಿಕೊಂಡಾಗ ಆಯಾ ಕಾಲಕ್ಕೆ ಏನು ಆಗಬೇಕೋ ಅದೇ ಆಗುತ್ತೆ ಅನ್ನೋದಕ್ಕೆ ಸಾಕ್ಷಿ ಈ ಒಂದು ಘಟನೆ. ಹೀಗಿರುವಾಗ ಈಗ ಆ ಒಂದು ಪಕ್ಷಕ್ಕೆ 28 ಲಕ್ಷ ಕಾರ್ಯಕರ್ತರು ಆ ಪಕ್ಷವನ್ನು ತೊರೆದಿದ್ದಾರೆ, ಅದು ಕೂಡ ಕರ್ನಾಟಕದಲ್ಲಿ. ಹೀಗಿರಬೇಕಾದ್ರೆ ಮುಂದೆ ಆ ಪಕ್ಷದ ಭವಿಷ್ಯವೇನು, ಆ ಪಕ್ಷದಲ್ಲಿ ಇರ್ತಕ್ಕಂಥ ನಾಯಕರ ಭವಿಷ್ಯವೇನು, ಹಾಗೂ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕದಲ್ಲಿ ಅದು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಯಬಲ್ಲದೇ ಅನ್ನುವಂಥ ಪ್ರಶ್ನೆಗಳು ಕೂಡ ಉದ್ಭವವಾಗಿರೋದಂತೂ ಕೂಡ ಅಷ್ಟೇ ಸತ್ಯ. ಹೀಗಿರುವಾಗ ಕರ್ನಾಟಕದ ಮಟ್ಟಿಗೆ ಹೇಳಬೇಕಂತಂದರೆ ಭಾರತೀಯ ಜನತಾ ಪಕ್ಷ ಒಮ್ಮೆಯೂ ಕೂಡ ಬಹುಮತವನ್ನು ಗಳಿಸಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿದ್ದು ಇತಿಹಾಸದಲ್ಲೇ ಇಲ್ಲ. ಹೀಗಿರುವಾಗ ಅದು ಹಿಡಿಬಹುದೇನೋ ಅನ್ನುವಂಥ ಸಂದರ್ಭಗಳಲ್ಲಿ ಕಾಲಘಟ್ಟದಲ್ಲಿ ಅದರಲ್ಲಿ ಇರ್ತಕ್ಕಂಥ ಪ್ರಖರವಾದ ಹಿಂದುತ್ವವನ್ನು ಪ್ರತಿಪಾದಿಸ್ತಿರ್ತಕ್ಕಂಥ ನಾಯಕರುಗಳನ್ನು ಪಕ್ಷದಿಂದಲೇ ಹೊರಗೆ ಹಾಕ್ತಿರ್ತಕ್ಕಂಥ ಪರಿಪಾಠವು ಕೂಡ ಮೊದಲಿನಿಂದಲೂ ಕೂಡ ನಡೆದು ಬರ್ತಾ ಇದೆ ಅಂತ ಹೇಳಲಿಕ್ಕೂ ಕೂಡ ಆಗೋದಿಲ್ಲ. ಯಾಕಂದರೆ ಇತ್ತಿತ್ತಲಾಗಿ ಅದು ಆಗ್ತಾಯಿದೆ. ಯಾಕಂದರೆ ಎಷ್ಟೋ ಜನ ಯುವಕರು ಆ ಪಕ್ಷದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಹಾಗೂ ಪಕ್ಷಕ್ಕಾಗಿ ಸರ್ವ ತ್ಯಾಗವನ್ನು ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ ಕೂಡ. ಅಂಥವರಿಗೆ ಈ ಬೆಳವಣಿಗೆ ನಿಜಕ್ಕೂ ಕೂಡ ಒಂದು ಊಹಿಸಲಾಗದೇ ಇರತಕ್ಕಂಥದ್ದು, ಜೊತೆಗೆ ಅರಗಿಸಿಕೊಳ್ಳಲಿಕ್ಕೂ ಕೂಡ ಸಾಧ್ಯವಾಗದಿರ್ತಕ್ಕಂಥ ಒಂದು ಬೆಳವಣಿಗೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳ್ಬೋದು. ಹೀಗಿರುವಾಗ ಹೀಗಾಗಲಿಕ್ಕೆ ಕಾರಣ ಏನು, ಈ ಕಾರಣದಿಂದ ಆ ಪಕ್ಷಕ್ಕೆ ಮುಂದಿನ ದಿನಮಾನಗಳಲ್ಲಿ ಏನು ಆಗಬಹುದು ಅನ್ನುವಂಥ ಭವಿಷ್ಯವನ್ನು ಭವಿಷ್ಯಕಾರ ನಾನಲ್ಲ, ಅದು ಕೂಡ ನಿಮಗೆ ನಿಮ್ಮ ಊಹೆಗೇನೆ ನಾನು ಬಿಡ್ತೀನಿ. ಹೀಗಿರುವಾಗ ಈಗ ಕರ್ನಾಟಕದ ಅದು ಬಿಜಾಪುರ ಜಿಲ್ಲೆಯ ಶಾಸಕರು, ಅದು ವಾಜಪೇಯಿ ಮಹಾನ್ ಮುತ್ಸದ್ದಿಗಳು, ರಾಷ್ಟ್ರ ನಾಯಕ, ಮಹಾನ್ ಮೇಧಾವಿ ಪ್ರಧಾನಮಂತ್ರಿಗಳೆನಿಸಿಕೊಂಡಿದ್ದ ವಾಜಪೇಯಿಯವರ ಸಚಿವ ಸಂಪುಟದಲ್ಲಿ ಮಂತ್ರಿಯಾಗಿ ನಾಡಿನಾದ್ಯಂತ ಅಂದರೆ ಭಾರತ ದೇಶದಾದ್ಯಂತ ಹೆಸರನ್ನು ಪ್ರಖರವಾಗಿ ಪ್ರಚುರಪಡಿಸಿರ್ತಕ್ಕಂಥ ಹೆಮ್ಮೆಯ ಹಾಗೂ ದಿಟ್ಟ ನಿಲುವಿನ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳ್. ಬಸನಗೌಡ ಪಾಟೀಲ್ ಯತ್ನಾಳ್ ಅಂದ್ರೇ ಮೈ ಮನಸ್ಸುಗಳೆಲ್ಲವೂ ಕೂಡ ರೋಮಾಂಚನಗೊಳ್ತವೆ ಹಾಗೂ ಕಾರ್ಯಕರ್ತರ ಒಂದು ಮನದಾಳದಲ್ಲಿ ಅವರ ಒಂದು ಭಾಷಣದ ನುಡಿಗಳನ್ನು ಕೇಳಿದಾಗ ಕಿಚ್ಚು ಹೊತ್ತಿಕೊಳ್ತತಿ. ಹೀಗಿರುವಾಗ ಅಂಥ ಪ್ರಖರವಾದಂಥ ಹಿಂದುತ್ವವನ್ನು ಪ್ರತಿಪಾದಿಸ್ತಿರ್ತಕ್ಕಂಥ ಹಿಂದಿನ ನಮ್ಮ ಜಗನ್ನಾಥರಾವ್ ಜೋಶಿಯವರನ್ನು ನಾವು ನೆನಪು ಮಾಡಿಕೊಳ್ಬೇಕು. ಅಂಥ ಒಂದು ಪ್ರಖರವಾದ ಭಾಷಣಕಾರ, ಸಂಘಟನಾ ಚತುರ ಹಾಗೂ ಪಕ್ಷ ಪ್ರೇಮಿ, ನಿಜಕ್ಕೂ ಕೂಡ ಅವರು ಪಕ್ಷವನ್ನು ಬೆಳೆಸಬೇಕು ಅನ್ನುವಂಥ ಒಂದು ಕಳಕಳಿಯನ್ನು ಇಟ್ಕೊಂಡಿರ್ತಕ್ಕಂಥ ಒಬ್ಬ ನಾಯಕ. ಅಂಥ ನಾಯಕನಿಗೆ ಈಗ ಆ ಪಕ್ಷದಿಂದಲೇ 6 ವರ್ಷಗಳ ಕಾಲ ಉಚ್ಚಾಟನೆ ಮಾಡಿದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆಗಳನ್ನು ಆ ಪಕ್ಷದ ಕಾರ್ಯಕರ್ತರೇ ಕೇಳ್ತಾ ಇದ್ದಾರೆ. ಹೀಗಿರುವಾಗ ಮಾನ್ಯ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು ತಮ್ಮ ಪುತ್ರನನ್ನು ಬೆಳೆಸಲಿಕ್ಕೆ ಈ ಒಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತವೆ. ಯಾಕಂದ್ರೆ ಅವರಿಗೆ <clears throat> ಮೊದಲಿನಿಂದಲೂ ಕೂಡ ಬಸನಗೌಡ ಪಾಟೀಲ್ ಯತ್ನಾಳರು ಹಾಗೂ ಪ್ರತಾಪ್ ಸಿಂಹ, ಆಮೇಲೆ ಇನ್ನೂ ಹಲವಾರು ನಾಯಕರಿಗೆ ಟಿಕೆಟ್ ತಪ್ಪಿಸಿದರು ಅನ್ನುವಂಥ ಆರೋಪವೂ ಕೂಡ ಅವರ ಮೇಲೆ ಇದೆ. ಹೀಗಿರುವಾಗ ಈಗ ಬಸನಗೌಡ ಪಾಟೀಲ್ರನ್ನು ಪಕ್ಷದಿಂದ ಹೊರ ಹಾಕಿದರೆ ಮುಂದೆ ತಮ್ಮ ಮಗನಿಗೆ ಆ ಪಕ್ಷದಲ್ಲಿ ಉಜ್ವಲವಾದ ಭವಿಷ್ಯ ಇದೆ ಅನ್ನುವಂಥ ಒಂದು ಕಾರಣದಿಂದ ಈಗಾಗಲೇ ಬಸನಗೌಡ ಪಾಟೀಲ್ರನ್ನು 6 ವರ್ಷಗಳ ಕಾಲ ಉಚ್ಚಾಟನೆಯನ್ನು ಮಾಡಲಿಕ್ಕೆ ಮಾನ್ಯ ಯಡಿಯೂರಪ್ಪನವರೇ ಕಾರಣರು ಅನ್ನುವಂಥ ಗುರುತರ ಆರೋಪವನ್ನು ಕೂಡ ಆ ಪಕ್ಷದ ಸಾಕಷ್ಟು ಕಾರ್ಯಕರ್ತರು, ಮುಖಂಡರು, ನಾಯಕರೆನಿಸಿಕೊಂಡವರು ಸತತ 35-40 ವರ್ಷಗಳಿಂದ ಆ ಪಕ್ಷದಲ್ಲಿ ದುಡಿದಿರ್ತಕ್ಕಂಥವರು ಹೇಳ್ತಾ ಇದ್ದಾರೆ. ಯಾಕಂದರೆ ಇದನ್ನು ನಾನು ಹೇಳ್ತಾ ಇಲ್ಲ, ನಾನು ಸುಮಾರು ಜನರಿಗೆ ಫೋನ್ ಮುಖಾಂತರ ಸಂಪರ್ಕ ಮಾಡಿದಾಗ, ಅದು ಕೂಡ ಬೆಳಗಾವಿ ಜಿಲ್ಲೆ ಬಿಜಾಪುರ ಜಿಲ್ಲೆಯ ಪಕ್ಕದ ಜಿಲ್ಲೆ. ಆ ಬಿಜಾಪುರ ಜಿಲ್ಲೆಯ ಪಕ್ಕದ ಜಿಲ್ಲೆಯಾಗಿರ್ತಕ್ಕಂಥ ಬೆಳಗಾವಿ ಜಿಲ್ಲೆಯ ಹಿರಿಯರೆನಿಸಿಕೊಂಡವರು, ಹಿರಿಯ ಪಕ್ಷದ ಕಟ್ಟಾಳುಗಳು, ಪಕ್ಷವನ್ನು ಸಂಘಟನೆ ಮಾಡ್ತಿರ್ತಕ್ಕಂಥವರು ಹಾಗೂ ಪಕ್ಷಕ್ಕಾಗಿ ತಮ್ಮನ್ನೇ ತಾವು ಅರ್ಪಿಸಿಕೊಂಡಂಥ ಮಹಾನ್ ಮಹಾನ್ ನಾಯಕರನ್ನು ನಾನು ಸಂಪರ್ಕ ಮಾಡಿ ಅವರ ಅಭಿಪ್ರಾಯವನ್ನು ಸಂಗ್ರಹಿಸಲಿಕ್ಕಾಗಿ ಅವರೇ ಹೇಳಿದ್ದಾರೆ. ಯಾಕಂದರೆ ನಾವು ಮಾತು ಆಡೋದು ಅಷ್ಟೊಂದು ಸರಿ ಅನಿಸೋದಿಲ್ಲ, ಯಾಕಂದರೆ ಪಕ್ಷದ ಚೌಕಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕಾಗುತ್ತೆ. ಆ ಕಾರಣ ನಮ್ಮ ಹೆಸರನ್ನು ನೀವು ನಿಮ್ಮ kannadiga channel YTಯಲ್ಲಿ ಹಾಕಬೇಡ್ರಿ, ನೀವು ಇಂಡೈರೆಕ್ಟಾಗಿ ನಮ್ಮೆಲ್ಲರ ಒಂದು ಅಭಿಪ್ರಾಯವನ್ನು ಮುಕ್ತವಾಗಿ ತಿಳಿಸ್ರಿ, ನಿಮಗೆ ನಾವು ಸಂಪೂರ್ಣ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದೇವೆ ಅನ್ನುವಂಥ ಒಂದು ಮಾತುಗಳನ್ನು ಹೇಳಿದಾಗ ನಿಜಕ್ಕೂ ಕೂಡ ಆ ಪಕ್ಷದಲ್ಲಿ ಎಂಥ ಉಸಿರುಗಟ್ಟುವ ಪರಿಸ್ಥಿತಿ ಇದೆ ಅನ್ನೋದು ಕೂಡ ನನಗೆ ಅರಿವಿಗೆ ಬಂತು. ಹೀಗಿರುವಾಗ ಆ ಒಂದು ನಿಟ್ಟಿನಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳರಿಗೆ ಆಗಿರ್ತಕ್ಕಂಥ ಈ ಅನ್ಯಾಯವನ್ನು ಅವರ ಸಮೀಪವರ್ತಿಗಳು, ಅವರ ಸಹವರ್ತಿಗಳು ಹಾಗೂ ಅವರಿಗೆ ಬೆಂಗಾವಲಾಗಿ, ಬೆಂಬಲವಾಗಿ ಹಾಗೂ ಅವರ ಒಂದು ನೇತೃತ್ವವನ್ನು ಅಥವಾ ಸಾಮೂಹಿಕ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಪ್ರತಿಯೊಬ್ಬ ಹಿರಿಯ ಶಾಸಕರು, ಮುಖಂಡರು, ನಾಯಕರು ಕೂಡ ಈಗ ಯತ್ನಾಳರ ಜೊತೆಗೇನೇ ಇದ್ದಾರೆ. ಹೀಗಿರುವಾಗ ಆ ಪಕ್ಷ ಬೇರೆಯವರನ್ನು ಟಾರ್ಗೆಟ್ ಮಾಡ್ತಾ ಇದೆ, ಅವರಿಗೂ ಕೂಡ ಶೋಕಾಜ್ ನೋಟಿಸ್ ನೀಡ್ತಾ ಇದೆ, ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಲಿಕ್ಕೂ ಉಂಟು ಅನ್ನುವಂಥ ಹಲವಾರು ಮಾತುಗಳು ಕೇಳಿ ಬಂದರೂ ಕೂಡ ಇಂಥ ಮಹಾನ್ ಮಹಾನ್ ನಾಯಕರೆನಿಸಿಕೊಂಡವರು ಯತ್ನಾಳರ ಜೊತೆಗೆ ಇರುವಾಗ ಸಾಕಷ್ಟು ಲಕ್ಷಾಂತರ ಕಾರ್ಯಕರ್ತರು ಈ ಯತ್ನಾಳವರ ಸಂಗಡ ಇದ್ದಾಗ ಅವರಿಗೇನೂ ಕೂಡ ತೊಂದರೆ ಆಗಲಿಕ್ಕಿಲ್ಲ ಅನ್ನುವಂಥ ಭಾವನೆಯೂ ಕೂಡ ಕಾರ್ಯಕರ್ತರಲ್ಲಿ, ಆ ಪಕ್ಷದ ಮುಖಂಡರಲ್ಲಿಯೂ ಕೂಡ ಇದೆ. ಹೀಗಿರುವಾಗ ಯತ್ನಾಳವರು ಮಾಡಿರ್ತಕ್ಕಂಥ ತಪ್ಪೇನು ಅನ್ನುವಂಥ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತಾಯಿವೆ. ಅದಕ್ಕೆ ಉತ್ತರವಾಗಿ ಬಸನಗೌಡ ಪಾಟೀಲರು ಮೊದಲಿನಿಂದಲೂ ಕೂಡ ಪ್ರಖರ ಮಾತಿನ ಚತುರಗಾರರು, ಜೊತೆಗೆ ಅಷ್ಟೇ ವಾಸ್ತವವಾಗಿ ಮಾತಾಡುವವರು. ಜೊತೆಗೆ ಅವರ ಜೊತೆಗೆ ಯಾರೇ ಹೋದರೂ ಅವರನ್ನು ಅಪ್ಪಿ ತಪ್ಪಿಯೂ ಕೂಡ ಹೀಯಾಳಿಸಿದವರಲ್ಲ, ಅವರನ್ನು ಆತ್ಮೀಯವಾಗಿ ಬರಮಾಡಿಕೊಂಡು ಮಾತಾಡ್ತಕ್ಕಂಥ ಒಬ್ಬ ಸೌಜನ್ಯಯುತ ವ್ಯಕ್ತಿ. ಹೀಗಿರುವಾಗ ಅಂಥ ನಾಯಕ ಅವನನ್ನು ಉಚ್ಚಾಟ ಮಾಡಲಿಕ್ಕೆ ಏನು ಕಾರಣ ಅಂತ ಕೇಳಿದರೆ, ಬಸನಗೌಡ ಪಾಟೀಲರು ಯಾವತ್ತೂ ಕೂಡ ವಂಶ ಪಾರಂಪರ್ಯವಾಗಿ ರಾಜಕಾರಣದಲ್ಲಿ ಇರತಕ್ಕಂಥವರಲ್ಲ. ಯಾಕಂದರೆ ಅವರ ಮನೆಯಲ್ಲಿ ಯಾರೂ ಕೂಡ ಇಲ್ಲ. ಹೀಗಿರುವಾಗ ನಮ್ಮ ದೇಶದ ಹೆಮ್ಮೆಯ ಪುತ್ರರು ಹಾಗೂ ಹೆಮ್ಮೆಯ ಪ್ರಧಾನಮಂತ್ರಿಗಳು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರನ್ನು ಹೊರತುಪಡಿಸಿ ಭಾರತೀಯ ಜನತಾ ಪಕ್ಷದಲ್ಲಿಯೂ ಕೂಡ ಬಹುತೇಕರು ತಮ್ಮ ತಮ್ಮ ಮಕ್ಕಳನ್ನು, ತಮ್ಮ ಸಂಬಂಧಿಕರನ್ನು, ತಮ್ಮ ಸಹೋದರ ಸಹೋದರಿಯರನ್ನು ರಾಜಕೀಯದಲ್ಲಿ ತಮ್ಮ ಪ್ರಭಾವವನ್ನು ಬಳಸಿ ತರ್ತಾ ಇದ್ದಾರೆ. ಅವರಿಗೂ ಕೂಡ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ ಅನ್ನುವಂಥ ಭಾವನೆಗಳು ಕೂಡ ಇವೆ. ಅದು ಅಷ್ಟೇ ಸತ್ಯ. ಹೀಗಿರುವಾಗ ಬಸನಗೌಡ ಪಾಟೀಲ್ರವರು ಅದನ್ನು ಖಡಾಖಂಡಿತವಾಗಿ ವಿರೋಧ ಮಾಡಿದರು. ಯಾಕಂದ್ರೆ ಯಾವಾಗಲೂ ಕೂಡ ನಾವು ಇನ್ನೊಬ್ಬರ ತಪ್ಪನ್ನು ತಿದ್ದಬೇಕಾದ್ರೆ ಮೊದಲು ನಾವು ಸಚ್ಚಾರಿತ್ರ್ಯ ಉಳ್ಳವರಾಗಿರಬೇಕು ಅನ್ನುವಂಥ ನಿಲುವನ್ನು, ಗಟ್ಟಿ ನಿಲುವನ್ನು ಹೊಂದಿರತಕ್ಕಂಥ ಧೀಮಂತ ನಾಯಕರು. ಯಾಕಂದರೆ ಬಿಜಾಪುರ ಜಿಲ್ಲೆ ಅಂದ್ರೇ ನೇರ ನಿಟ್ಟ ನಿರಂತರ ಅನ್ನುವಂಥ ಒಂದು ಖ್ಯಾತಿಗೆ ಒಳಗಾಗಿರ್ತಕ್ಕಂಥ ಒಂದು ಹೆಮ್ಮೆಯ ಜಿಲ್ಲೆ. ಅಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ನಾಯಕನೂ ಕೂಡ, ಕಾರ್ಯಕರ್ತನೂ ಕೂಡ ಆ ಬಿಸಿಲು ಎಷ್ಟು ಪ್ರಖರವಾಗಿರ್ತದೆಯೋ ವಿಜಯಪುರ ಜಿಲ್ಲೆಯಲ್ಲಿ ಅಷ್ಟೇ ಪ್ರಖರವಾದಂಥ ನಿಲುವುಗಳನ್ನು ಹೊಂದಿರತಕ್ಕಂಥ ನಾಯಕರು, ಕಾರ್ಯಕರ್ತರು ಕೂಡ ಆ ಒಂದು ಜಿಲ್ಲೆಯಲ್ಲಿ ಇದ್ದಾರೆ. ಅಂಥ ಕಾರ್ಯಕರ್ತರ ಪಡೆಯೇ ಭಾರತೀಯ ಜನತಾ ಪಕ್ಷಕ್ಕೆ ರಾಜ್ಯದಾದ್ಯಂತ ಇದೆ. ಬಸನಗೌಡ ಪಾಟೀಲರು ಒಬ್ಬರು ಶಾಸಕರಲ್ಲ, ಅವರು ಒಬ್ಬ ಪಕ್ಷದ ನಾಯಕರೆನಿಸಿಕೊಂಡವರು. ಅವರ ಅನುಯಾಯಿಗಳು ಬಿಜಾಪುರ ಜಿಲ್ಲೆಯಲ್ಲಿ ಮಾತ್ರವಲ್ಲ, ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಪ್ರತಿಯೊಂದು ಗ್ರಾಮದಲ್ಲಿಯೂ ಕೂಡ ಇದ್ದಾರೆ ಅನ್ನೋದನ್ನು ಅವರ ಪಕ್ಷದವರು ಅರಿತುಕೊಳ್ಬೇಕಾಗಿತ್ತು. ಹೀಗಿರುವಾಗ ಅವರನ್ನು ಉಚ್ಚಾಟನೆ ಮಾಡಿದ್ದು ಯಡಿಯೂರಪ್ಪನವರ ಮುಂದೆ ಭಾರತೀಯ ಜನತಾ ಪಕ್ಷದ ಕೆಲವು ಘಟಾನುಘಟಿ ನಾಯಕರೆನಿಸಿಕೊಂಡವರು ಮಂಡೆಯೂರಿ ಕುಳಿತರೇನೋ ಅನ್ನುವಂಥ ಭಾವನೆಗಳು ಕೂಡ ಸಾರ್ವತ್ರಿಕವಾಗಿ ಕೇಳಿ ಬರ್ತಾ ಇವೆ. 28 ಲಕ್ಷ ಕಾರ್ಯಕರ್ತರು BJP ಪಕ್ಷವನ್ನು ಅನ್ಫಾಲೋ ಮಾಡಿದ್ದಾರೆ ಅಂದರೆ ಅದೇನು ಸಾಮಾನ್ಯ ಮಾತಲ್ಲ. ಹೀಗಿರುವಾಗ ಇನ್ನೇನು ಮುಂದಿನ ಸಲ ಭಾರತೀಯ ಜನತಾ ಪಕ್ಷ ಅಧಿಕಾರದ ಚುಕ್ಕಾಣಿ ಹಿಡಿಬಹುದು ಅನ್ನುವಂಥ ಸನ್ನಿವೇಶದಲ್ಲಿ ಇಂಥ ಪ್ರಖರವಾದಂಥ ಹರಿತವಾದ ಮಾತುಗಳನ್ನು ಆಡ್ತಿರ್ತಕ್ಕಂಥ, ಜನಪರವಾದ ನಿಲುವುಗಳನ್ನು ಹೊಂದಿರತಕ್ಕಂಥ, ಹಿಂದುತ್ವದ ಪ್ರತಿಪಾದಕರಾಗಿರ್ತಕ್ಕಂಥ ಹಲವಾರು ನಾಯಕರನ್ನು ಪಕ್ಷ ಟಿಕೆಟನ್ನು ಕೊಟ್ಟಿಲ್ಲ, ಅವರನ್ನು ಉಚ್ಚಾಟನೆಯನ್ನು ಕೂಡ ಮಾಡ್ತಾ ಇರೋದು ಪಕ್ಷಕ್ಕೆ ಹಿನ್ನಡೆ ಆಗದೆ ಇನ್ನೇನು ಆಗಲಿಕ್ಕೆ ಸಾಧ್ಯ ಅನ್ನುವಂಥ ಭಾವನೆಗಳು ಕೂಡ ಪಕ್ಷದಲ್ಲಿ ಕೇಳಿ ಬರ್ತಾ ಇವೆ. ಹೀಗಿರುವಾಗ ಸಾರ್ವತ್ರಿಕವಾಗಿ ಬಸನಗೌಡ ಪಾಟೀಲರಿಗೆ ಕಾರ್ಯಕರ್ತರ ಬೇರು ಮಟ್ಟದ ಕಾರ್ಯಕರ್ತರನ್ನು ಒಳಗೊಂಡಂತೆ ರಾಜ್ಯದ ಎಲ್ಲ ಮುಖಂಡರು, ಆ ಪಕ್ಷದ ಎಲ್ಲ ಮುಖಂಡರು, ನಾಯಕರು ಹಾಗೂ ಸಮಸ್ತ ಕಾರ್ಯಕರ್ತರು ಬಸನಗೌಡ ಪಾಟೀಲರ ಪರವಾಗಿ ಇದ್ದಾರೆ ಅನ್ನುವಂಥ ಮಾತುಗಳು, ಕೂಗುಗಳು ಕೇಳಿ ಬರ್ತಾ ಇವೆ. ಹೀಗಿರುವಾಗ ಆ ಪಕ್ಷದ ವರಿಷ್ಠರು, ಆ ಪಕ್ಷದಲ್ಲಿ ಹಿರಿಯರೆನಿಸಿಕೊಂಡವರು ಇಲ್ಲ, ಪಕ್ಷದಿಂದ ಉಚ್ಚಾಟನೆ ಮಾಡಿದ ಕೆಲವೊಂದು ದಿವಸ ಆ ಕೂಗಾಟ ಹಾರಾಟ ಇರೋವೇ, ಅದು ಮುಂದೆ ಅದೇನು ನಡೆಯೋದಿಲ್ಲ ಅನ್ನುವಂಥ ಭಾವನೆಯಲ್ಲಿ ಇದ್ದರೆ ಬಸನಗೌಡ ಪಾಟೀಲರ ಒಂದು ನಿರ್ಧಾರದಿಂದ, ಅವರ ಮೇಲೆ ಕೈಗೊಂಡಂಥ ನಿರ್ಧಾರದಿಂದ ಮುಂದಿನ ದಿನಮಾನಗಳಲ್ಲಿ ಪಕ್ಷಕ್ಕೆ ನಿಜಕ್ಕೂ ಕೂಡ ಹಿನ್ನಡೆಯಾಗುವಂಥ ಒಂದು ಎಲ್ಲ ಲಕ್ಷಣಗಳು ಕೂಡ ಈಗ ಗೋಚರವಾಗ್ತಾ ಇವೆ ಅನ್ನುವಂಥ ಭಾವನೆಗಳು ಕೂಡ ಕೇಳಿ ಬರ್ತಾ ಇರೋದು ಕೂಡ ಸತ್ಯ, ಸತ್ಯ, ಸತ್ಯ. ಹೀಗಿರುವಾಗ ಈ ಬಸನಗೌಡ ಪಾಟೀಲ್ ಯತ್ನಾಳರು ಎಷ್ಟು ರಾಜ್ಯದಲ್ಲಿ ಎಷ್ಟು ಪ್ರಮುಖರು ಅನಿಸಿಕೊಂಡಿದ್ದರು ಅಂತಂದರೆ, ಮುಂದಿನ ಸಲ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿದಿದ್ದೇನೆ ಅಂತಂದರೆ ಇವರೇ ಮುಖ್ಯಮಂತ್ರಿ ಅಭ್ಯರ್ಥಿಯಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಆ ಕಾರಣಕ್ಕಾಗಿ ಇವರನ್ನು ಹೊರದಬ್ಬಲಾಯಿತು ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇವೆ. ಜೊತೆಗೆ <clears throat> Pratap Simha, ಆಮೇಲೆ ಅನಂತಕುಮಾರ್ ಹೆಗಡೆ, ಆಮೇಲೆ ನಮ್ಮ ಬೆಳಗಾವಿಯವರೇ ಆಗಿರ್ತಕ್ಕಂಥ ರಮೇಶ್ ಜಾರಕಿಹೊಳಿ ಅವರು, ಆಮೇಲೆ ಇನ್ನು ಕುಮಾರ್ ಬಂಗಾರಪ್ಪನವರು, ಅರವಿಂದ ಲಿಂಬಾವಳಿ ಅಂತವರು, ಇನ್ನು ಹಲವಾರು ಜನ ಘಟಾನುಘಟಿ ನಾಯಕರು ನಿಜಕ್ಕೂ ಕೂಡ ಆ ಪಕ್ಷದ ಹಿರಿಯರ ಒಂದು ನಡವಳಿಕೆಯಿಂದ ರೋಸಿ ಹೋಗಿದ್ದಾರೆ, ಹೋಗ್ತಾ ಇದ್ದಾರೆ ಅನ್ನುವಂಥ ಭಾವನೆಗಳು ಕೂಡ ಉಂಟಾಗ್ತಾ ಇವೆ. ಹೀಗಿರುವಾಗ ಮುಂದಿನ ದಿನಮಾನಗಳಲ್ಲಿ ಆ ಪಕ್ಷದ ಬೆಳವಣಿಗೆ ಯಾವ ರೀತಿ ಆಗ್ತೈತಿ ಹಾಗೂ ಲಿಂಗಾಯತರೇ ಅಲ್ಲ ಅನ್ನುವಂಥ ಯಡಿಯೂರಪ್ಪನವರು ಲಿಂಗಾಯತರೇ ಅಲ್ಲ ಅನ್ನುವಂಥ ಒಂದು ಮಾತನ್ನು ಪದೇ ಪದೇ ಬಸನಗೌಡ ಪಾಟೀಲರು ಯತ್ನಾಳರವರು ಹೇಳ್ತಾ ಇದ್ದಾರಲ್ಲ, ಅದನ್ನು ಅವರು ಸಾಬೀತು ಮಾಡಬೇಕು ಅನ್ನುವಂಥ ಮಾತನ್ನು ಕೂಡ ಕೆಲವು ಕಾರ್ಯಕರ್ತರು, ಕೆಲವು ಮುಖಂಡರು ಹೇಳಿದರು. ಅದನ್ನು ಕೂಡ ಬಸನಗೌಡ ಪಾಟೀಲರು ಕರ್ನಾಟಕದ ಜನತೆಯ ಮುಂದೆ ಯಡಿಯೂರಪ್ಪನವರು ಲಿಂಗಾಯತರೇ ಅಲ್ಲ ಅನ್ನುವಂಥ ಅಭಿಪ್ರಾಯವನ್ನು ಏನು ಹೇಳ್ತಾ ಇದ್ದಾರೆ, ಅದನ್ನು ಬಿಚ್ಚಿ ಇಡಲಿ ಅನ್ನುವಂಥ ಒಂದು ಮಾತನ್ನು ಕೂಡ ಮುಖಂಡರಾದವರು ಹೇಳ್ತಾ ಇದ್ದಾರೆ. ಅದನ್ನು ಬಸನಗೌಡ ಪಾಟೀಲ್ ಯತ್ನಾಳರವರು ಯಾವ ರೀತಿ ಹೇಳ್ತಾರೆ ಅನ್ನುವ ಒಂದು ಜಿಜ್ಞಾಸೆಯಲ್ಲಿಯೂ ಕೂಡ ಕಾತರದಿಂದ ನಾಡಿನ ಜನತೆ ಕಾಯ್ತಾ ಇದೆ. ಹೀಗಿರುವಾಗ ಭಾರತೀಯ ಜನತಾ ಪಕ್ಷಕ್ಕೆ ನಿಜಕ್ಕೂ ಕೂಡ ಕರ್ನಾಟಕದಲ್ಲಿ ಇಂತಹ ಘಟಾನುಘಟಿ ನಾಯಕರುಗಳನ್ನು ಕಳೆದುಕೊಂಡದ್ದಕ್ಕೆ ಆ ಪಕ್ಷಕ್ಕೆ ನಿಜಕ್ಕೂ ಕೂಡ ಹಿನ್ನಡೆ ಆಗಬಹುದೇನೋ ಅನ್ನುವಂಥ ಪ್ರಬಲವಾದಂಥ ಕಾರಣಗಳು ಕೂಡ ಇವೆ ಅನ್ನೋದನ್ನು ಆ ಪಕ್ಷದ ಕಾರ್ಯಕರ್ತರು ಕೂಡ ಹೇಳ್ತಾ ಇದ್ದಾರೆ. ಇದು ನಿಜಕ್ಕೂ ಕೂಡ ಕಳವಳಕಾರಿಯಾಗಿರ್ತಂಥ ಒಂದು ಬೆಳವಣಿಗೆ. ಈಗ ಏನಾದರೂ ಮಾಡಿ ಬಸನಗೌಡ ಪಾಟೀಲ್ರನ್ನು ಮತ್ತೆ ಭಾರತೀಯ ಜನತಾ ಪಕ್ಷಕ್ಕೆ ತೆಗೆದುಕೊಳ್ಳಬೇಕು ಅನ್ನುವಂಥ ಒಕ್ಕೊರಲಿನ ಬೇಡಿಕೆಗಳನ್ನು ಕೂಡ ಆ ಪಕ್ಷದ ಮುಖಂಡರಾದಿಯಾಗಿ ಸರ್ವರು ಕೂಡ ಕಾರ್ಯಕರ್ತರು ಕೂಡ ಹೇಳ್ತಾ ಇದ್ದಾರೆ. ಆಮೇಲೆ ಅವರಿಗೆ ಲಿಂಗಾಯತ ಸಮುದಾಯದ ಪ್ರಖರವಾದಂಥ ಪ್ರಬಲವಾದಂಥ ಶಕ್ತಿ ಇದೆ. ಆ ಶಕ್ತಿ ಸ್ಫೋಟಗೊಂಡ್ರೆ ನಿಜಕ್ಕೂ ಕೂಡ ಅದು ಆತಂಕದ ಬೆಳವಣಿಗೆ ಅಂತಲೇ ಹೇಳ್ಬೋದು. ಹೀಗಿರುವಾಗ ಲಿಂಗಾಯತರನ್ನು ಯಾವತ್ತೂ ಕೂಡ ಯಾರೂ ಕೂಡ ಅಲ್ಲಗಳೆಯಲಿಕ್ಕೆ ಹೋಗಬೇಡ್ರಿ. ಹಾಗೂ ಅವರು ನಿಜಕ್ಕೂ ಕೂಡ ಸೌಮ್ಯ ಸ್ವಭಾವದ ಜನರು. ಲಿಂಗಾಯತರಂತಂದ್ರೇ ಒಳ್ಳೆಯ ಜನ, ಒಳ್ಳೆಯ ಒಂದು ಪರಿಪಾಠವನ್ನು ರೂಢಿಸಿಕೊಂಡು ಬಾಳ್ತಿರ್ತಕ್ಕಂಥ ಜನ. ಅಂಥವರನ್ನು ನೀವು ಪಕ್ಷದಿಂದ ಉಚ್ಚಾಟನೆ ಮಾಡಿದರೆ ಆ ವರ್ಗವೂ ಕೂಡ ತಿರುಗಿ ಬೀಳುವ ಒಂದು ಪ್ರಬಲವಾದಂಥ ಒಂದು ಕಾರಣವೂ ಆಗಬಹುದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಆ ಪಕ್ಷಕ್ಕೆ ನಾನು ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕೆ ಪೂರ್ವದಲ್ಲಿ kannadiga channel YT, ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YTಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಚಿಕೆಗಳು ಸತ್ಯವಾಗಿರ್ತವೆ ಎನ್ನುವುದಕ್ಕೆ ಈ ಸಂಚಿಕೆಯು ಸ್ವಲ್ಪ ಕೂಡ ಕಾರಣ. ಆದ್ದರಿಂದ ಕರ್ನಾಟಕದ ಪ್ರತಿಯೊಬ್ಬರಿಗೂ ಕೂಡ ಈ ಸಂಚಿಕೆಯನ್ನು ನೀವು ತಲುಪಿಸ್ರಿ ಹಾಗೂ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.